ರಾಯರ ಆರಾಧನೆಗೆ ಯಾರೂ ಹೋಗಬೇಡ್ರಿ. ಯಾಕೆ ಹೇಳಕತ್ತೀನಿ ಈ ಮಾತು ಅಂದ್ರೆ, ಗುರುಗಳ ಹತ್ತಿರ ಹೋಗಿ ನೀವು ಬೇಡ್ಕೊಳ್ತೀರಿ. ಏನಂತ ಬೇಡ್ಕೊಳ್ತೀರಿ? ಈ ಸಂಸಾರಕ್ಕೆ ಏನು ಬೇಕೋ ಅದು ನಮಗ್ ಕೊಡ್ರಿ ಅಂಥೇಳಿ ಗುರುಗಳಲ್ಲಿ ಬೇಡ್ತೀರಿ. ಆದ್ರೆ ರಾಯರ ಹತ್ರ ಹೋಗಿ ಏನು ಕೇಳಬೇಕು ಅಂತನ್ನುವುದು ನಮಗ್ ಗೊತ್ತಿಲ್ಲ. ಹೀಗಾಗಿ ನಾ ಹೇಳೋದು, ನಾನು ರಾಘವೇಂದ್ರ ಸ್ವಾಮಿಗಳ ಆರಾಧನೆಗೆ ಹೋಗಬೇಡ್ರಿ ಅಂತ ಹೇಳ್ತಾರೆ. ಯಾಕೆ? ಗುರುಗಳ ಹತ್ರ ಏನು ಬೇಡಬೇಕು ಅಂತ ಅನ್ನೋದೇನು ಗೊತ್ತಿಲ್ಲ ಅಲ್ಲ ನಿಮ್ಗೆ. ಪರಮ ಲೌಕಿಕವಾಗಿರ್ತಕ್ಕಂತಹ ವರಗಳನ್ನ ಗುರುಗಳ ಹತ್ರ ಹೋಗಿ ಬೇಡೋದ್ರೊಳಗ ಅರ್ಥ ಇಲ್ಲ. ಹಾಗಿದ್ರೆ ಗುರುಗಳ ಹತ್ರ ಏನು ಬೇಡಬೇಕು ಅಂತಂದ್ರೆ ಜ್ಞಾನ, ಭಕ್ತಿ, ವೈರಾಗ್ಯ ಇದನ್ನು ಕೇಳ್ಕೊಳ್ಳೋದಾಗಿದ್ರೆ ರಾಯರ ಹತ್ರ ಹೋಗ್ರಿ. ಮತ್ತೆ ಪುನಃ ಈ ಮನುಷ್ಯ ಜನ್ಮಕ್ಕೆ ಬರಬಾರ್ದು ಅಂತಂತಂದ್ರೆ ರಾಯರ ಹತ್ತಿರ ಹೋಗ್ರಿ, ರಾಯರ ಆರಾಧನೆಗೆ ಹೋಗ್ರಿ. ಅಪ್ಪಣ್ಣಾಚಾರ್ಯ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ, ಮೂಕೋಪಿಯತ್ ಪ್ರಸಾದನೆ, ಸ್ವಾಮಿ ನಿಮ್ಮ ಹತ್ತಿರ ಬಂದು ಯಾರಿಗೆ ಮಾತು ಬರುವುದಿಲ್ಲ ಅವರಿಗೆ ಮಾತನ್ನ ಕೊಡ್ತೀರಿ, ಯಾರಿಗೆ ಕಿವಿ ಕೇಳಿಸೋದಿಲ್ಲ ಅವರಿಗೆ ಕಿವಿ ಕೇಳುವಂತೆ ಮಾಡ್ತೀರಿ, ಯಾರಿಗೆ ಜೀವನದೊಳಗ ಬಹಳಷ್ಟು ಕಷ್ಟವ, ವಿಘ್ನವ, ಸಂಕಟವ ಅಂತೀರಿ ಅಂಥವರಿಗೆ ಅನುಗ್ರಹವನ್ನು ಮಾಡ್ತೀರಿ. ಅಷ್ಟೇ ಅಲ್ಲದೇನೆ ಈ ಸಂಸಾರ ಅಂತನ್ನುವ ಭವ ಬಂಧನವನ್ನ ಪಾರ ಮಾಡಿಸ್ತೀರಿ. ಸೊ ಸಂಸಾರ ಅಂತನ್ನುವಂಥ ಭವಬಂಧನವನ್ನೇ ಪಾರ ಮಾಡಿಸ್ತಕ್ಕಂತಹ ಗುರುಗಳ ಹತ್ತಿರ ಹೋಗಿ ನಾವು ಕೇಳುವಂಥದ್ದೇನು ಅಂತಂದ್ರೆ, ಕೈ ಮುಗಿದು ನನಗೆ ಇದನ್ನು ಕೊಡು, ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು ಅಂತಂದ್ರೆ ಗುರುಗಳು ನಗ್ತಾರೆ. ಹೆಂಗ ಒಂದು ಸಣ್ಣ ಮಗು ತಾಯಿ ಹತ್ರ ಹೋಗಿ ಚೇಷ್ಟೆಗೋಸ್ಕರವಾಗಿ ಆ ಸಮಯಕ್ಕೆ ಬೇಕಾಗುವ ಆಟಿಕೆ ಸಾಮಾನುಗಳನ್ನು ಕೇಳ್ತದ, ಹಂಗ ನಾವು ಗುರುಗಳ ಹತ್ರ ಹೋಗಿ ಈ ಸಂಸಾರಕ್ಕೆ ಏನು ಬೇಕೋ ಅದನ್ನು ಕೇಳ್ಕೊಂಡು ಬರ್ತೇವೆ. ಆದ್ರೆ ಗುರುಗಳ ಹತ್ರ ಹೋಗಿ ನಾವು ಏನು ಕೇಳಬೇಕಾದದ್ದು ಅಂತಂತಂದ್ರೆ ಚತುರ್ವಿಧ ಫಲಪುರುಷಾರ್ಥಗಳು, ಜ್ಞಾನ, ಭಕ್ತಿ, ವೈರಾಗ್ಯ, ಮೋಕ್ಷ. ಇದನ್ನ ಕೊಡ್ಲಿಕ್ಕೆ ಸಾಮರ್ಥ್ಯವುಳ್ಳಂತಹ ಗುರುಗಳ ಹತ್ರ ಹೋಗಿ ಪ್ರಾರ್ಥನೆ ಮಾಡುವುದೇನು ಅಂತಂದ್ರೆ, ಈ ಲೌಕಿಕವಾದಂತಹ ಸಂಸಾರಕ್ಕೆ ಏನು ಬೇಕೋ ಅದನ್ನು ಕೊಡ್ರಿ ಅಂತ ನಾವು ಹೋಗಿ ಕೇಳ್ತೇವೆ. ಹಿಂಗ ನೀವು ಕೇಳುವುದಿತ್ತಂತಂದ್ರೆ ರಾಯರ ಹತ್ರ ಹೋಗ್ಬೇಡ್ರಿ. ರಾಯರ ಹತ್ರ ಹೋಗೋದಿತ್ತು ಅಂತಂತಂದ್ರೆ ಜ್ಞಾನವನ್ನ ಕೇಳ್ರಿ. ರಾಯರ ಹತ್ರ ಹೋಗುದಿತ್ತು ಅಂತಂತಂದ್ರೆ ಪರಿಮಳ ಇತ್ಯಾದಿ ಗ್ರಂಥಗಳನ್ನ ಅದನ್ನು ಉಪಾಸನ ಮಾಡಿ ಅದನ್ನ ಜೀವನದೊಳಗೆ ರೂಢಿಯಿಂದ ಇಟ್ಟುಕೊಂಡು ನಾವು ಈ ಮೋಕ್ಷವನ್ನು ಹೊಂದಬೇಕು ಅಂತನ್ನುವಂತಹ ಮಹಾಫಲವನ್ನು ಕೇಳುವಂತವರಾಗಿತ್ತು ಅಂತಂತಂದ್ರೆ ರಾಯರ ಹತ್ರ ಹೋಗ್ರಿ. ಬೇರೆ ಎಲ್ಲ ಸುಖ ಒಂದು ಕಡೆಗೆ, ರಾಯರು ಬರೆದಂತಹ ಪರಿಮಳ ಗ್ರಂಥದ ಅಧ್ಯಯನ ಒಂದು ಕಡೆಗೆ, ಅದರ ಶ್ರವಣ ಒಂದು ಕಡೆಗೆ, ಮನನ ಒಂದು ಕಡೆಗೆ, ನಿಧಿಧ್ಯಾಸನ ಒಂದು ಕಡೆಗೆ. ಆ ರಾಯರು ಇವತ್ತಿಗೂ ಕೂಡ ನಮಗೆಲ್ಲರಿಗೂ ಏನು ಅನುಗ್ರಹ ಮಾಡ್ತಾ ಇದ್ದಾರಲ್ಲ, ಆ ಭಗವಂತನ ಕರುಣೆಯನ್ನ ಡೈರೆಕ್ಟ್ ಆಗಿ ಕೊಡಿಸ್ಲಿಕ್ಕೆ ಶಕ್ಯರು ಯಾರು ಇದ್ರು ಅಂತಂತಂದ್ರೆ ಅದು ಗುರುರಾಯರು ಮಾತ್ರ. ಅದಕ್ಕೆ ಹೇಳ್ತಾರೆ, ಮೂಕೋಪಿಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ.